ಹಲೋ ಗೈಸ್, ಎಲ್ಲ ಮಾರ್ನಿಂಗ್. ಇವತ್ತು ಬೇಗ ಎದ್ದಿದ್ದೀನಿ ಅಂದರೆ ಇವತ್ತೇನೋ ಒಂದು ಘನ ಕಾರ್ಯಕ್ಕೆ ಹೊರಟಿದ್ದೀವಿ. ಅಂದರೆ ಬುರೆ ಮದ್ದು ತರ್ಲಿಕ್ಕೆ ಹೊರಟಿದ್ದೀವಿ. ಅಂದರೆ ನನ್ನ ಕಸಿನ್ಸ್ ಎಲ್ಲರೂ ಸೇರಿಬಿಟ್ಟು ಅವರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ.
ಮೆಣಸಿನ ಬಳ್ಳಿ, ಮೆಣಸಿನ ಬಳ್ಳಿ.
ತಮ್ಮ ಹುಡುಕಲ್ಲೇ ಉಗುಣೆ ಬಳ್ಳಿ ಮೆಣಸಿನ ಬಳ್ಳಿ ಎಲ್ಲ
ಏ ಹುಡುಕ್ರ ಹುಡುಕ್ರ ಬೇಗ ಬೇಗ.
ನೀ ಕುಯ್ಕೆ ಬೇಡ ಮರ, ಮುಂದೆ ಬರೋರಿಗೆ ಇಲ್ದಂಗೆ ಮಾಡ್ಕೆ ಬೇಡ.
Emotional damage. You want some therapy?
ಮೆಣಸಿನ ಬಳ್ಳಿ ತೋರ್ಸ. ಮೆಣಸಿನ ಬಳ್ಳಿ, ಅದೇ ಮೆಣಸಿನ ಬಳ್ಳಿ ನೋಡ್ರ. ಮೆಣಸಿನ ಕಾಳು ಒಂದಿಲ್ಲ ಅಷ್ಟೇ.
ಕಾಳು ಮೆಣಸು ಅನ್ಕೊಂಡು
ಕಾಳು ಮೆಣಸಲ್ಲ ಕಣ್ರೋ. ಆ ಕಡೆ ಆ ಕಡೆ ಎಲ್ ತಕ್ಕ
ಏಯ್, ಕಾಡು ಕಾಳು ಮೆಣಸು ಬಳ್ಳಿ ಇದೆ, ಇದ್ರಲ್ಲಿ ಕಾಳು ಬಿಡುತ್ತೆ, ಕಾಳು ಬಿಡುತ್ತೆ ಕಣ ಇದ್ರಲ್ಲಿ.
ಕಾಳು ಬಿಡುತ್ತಾ? ಏ ಕಾಳು ಬಿಡುತ್ತಂತ ಯಾಕ ರಾಂಗ್ ಇನ್ಫಾರ್ಮೇಶನ್ ಹೇಳ್ತೀಯಾ? ಕೇಳಿಲ್ಲ. ಇದೇ ಉಗಣೆ ಬಳ್ಳಿ, ಉಗಣೆ ಬಳ್ಳಿ, ಉಗಣೆ ಬಳ್ಳಿ.
ನೀರಿನ ಹಂಡೆ, ಸ್ನಾನದ ಹಂಡೆ ಹೋಗ್ತಿದ್ದಾನೆ.
ರೀಸನ್ ಹೇಳು,
ಏನಾಯ್ತು ಹೇಳ?
ಉಪಯೋಗ ಹೇಳು.
ರೋಗ ರುಜಿನಗಳೆಲ್ಲ ಸ್ವಲ್ಪ ನಮ್ಮ ಬಾಡಿ ಕಂಟೆಂಟ್ ಇದೆ.
ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ.
ಓ, ಇದು ಒಂಥರ ಆಂಟಿಬಯೋಟಿಕ್ ಇದ್ದಂಗ.
ಮನೆಗಾಗ್ಲಿ ದೃಷ್ಟಿಗಾಗ್ಲಿ ಮನೆ ಯಾಕೆ ಕಟ್ಟೋದು ಅದಕ್ಕೋಸ್ಕರನೇ.
ಈಗ ತಗೊಂಡೋಗಿದ್ನ ನೀರ್ ಸುತ್ತ ಇಟ್ಬಿಟ್ಟು ಮೈಗೆ ಅರ್ಶಿನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ಮುಂದಿನ ವರ್ಷ ಮದುವೆ ಆಗ್ತದೆ.
ಹಂಗಾದ್ರೆ ಒಂದ್ ಕೆಲಸ ಮಾಡ್ಬೋದು ಕಣ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೆಣಸಿನ ಬಳ್ಳಿ, ಗೆಣಸು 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 ಇರುತ್ತಾ? ಇವತ್ತು ಎಂತದ ಹುಡುಗರ ಮಳೆ ಮೋಡ ಐತಲ್ಲ. ಎತ್ ನಾಲ್ಗೆನಾ? ಎತ್ತಿಗೆ ನಾಲ್ಗೆ ಟೈಪ್ ಬಳ್ಳಿನಾ?
ಮುಳ್ಳು ಮುಳ್ಳಿದೆ ನೋಡಿ. ಏಯ್ ಸ್ವಲ್ಪ ಕಟ್ ಮಾಡ್ಕೊಂಡು ಹಿಡ್ಕೊಳ.
ಕಟ್ ಮಾಡ್ತೀನಿ ತಡಿಯಾ.
ತಡಿಯಾ? ಹಾ, ಅವ್ರ ಕೈಯಲ್ಲೆಲ್ಲ ಫುಲ್ ಐತೆ, ನನ್ನ ಕೈಯಲ್ಲಿ ಇಷ್ಟೇ ಐತೆ ನೋಡ್ರಿ. ಮಜ್ಜಿಗೆ ಬಳ್ಳಿನಾ?
ನೊಜ್ಲೆ.
ನೊಜ್ಲೆ, ಓ ನೊಜ್ಲೆ, ಬ ತಿರ್ಗದೇ ಅಲ್ಲ ನಾಲ್ಗೆ. ಏ ಕೊಡ ಇಲ್ಲಿ.
ಬಳ್ಳಿ, ಅಮೃತ ಬಳ್ಳಿ.
ಅಮೃತ್ ಬಳ್ಳಿ. ಓ, ಇದನ್ನ ಈಗ ಹಾಕಿದ್ರೆ ಈಗ ನಮ್ಗೆಲ್ಲ ಇನ್ನೂ ಒಂದು ಹತ್ತು ವರ್ಷ ಜಾಸ್ತಿ ಸಿಗುತ್ತೆ ವಾರಂಟಿ. ಎಷ್ಟು ಸೋಂಬೇರಿತನ ಅಂದ್ರೆ ಆ ಕಾಲಲ್ಲಿರೋ ಇದನ್ನು ತಕ್ಕಂತಿಲ್ಲ ಇಂಬ್ಳನು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ತೋರ್ಸು
ಈಗಷ್ಟೇ ತಕ್ಕಂಡ, ಅದ್ ಹೆಂಗೋ ತಕ್ಕಂಡಪ್ಪ ಅದೃಷ್ಟಕ್ಕೆ.
ಅಣ್ಣ. ಟೈಗರ್ ಲೀಚ್ ಅಂತ ಇಡೀ ಮೈ ತುಂಬ ಹೊತ್ಕೊಂಡಿದ್ವು, ನಂಗೆ ಗೊತ್ತಾ?
ಗೆಣಸು ಹುಡುಕ್ತಾ ಇದೆ.
ಗೆಣಸು ಹುಡುಕ್ತಿದೆ, ಗೆಣಸು ಬಳ್ಳಿ ಸಿಕ್ಕಿಲ್ಲ ಅಂತ ಹುಡುಕ್ತೈತೆ.
ಏಯ್, ನಮಗ್ ಬೇಡ.
ನಮ್ ಈ ಹಿರೀಕರು ಲುಂಗಿಲು ಬಂದರೆ.
ಸ್ವಲ್ಪ ಎತ್ತಿ ಜಾಸ್ತಿ ಆಯ್ತಾ ಅಂತ.
ಎಂತ ಹೇಳ್ರಿ ಅದ?
ಕುಂದನ್ ಸೊಪ್ಪು.
ಕುಂದನ್ ಸೊಪ್ಪು ಇಂಪಾರ್ಟೆಂಟ್. ಅಲ್ಲಿ ನೆಲ್ಲಿಕಾಯಿ ಸೊಪ್ಪು ಇಂಪಾರ್ಟೆಂಟು. ಗುಡ್ಡದ ಗೇರು ಮತ್ತೆ ಇದು
ನೆಲ್ಲಿ ಸೊಪ್ಪು ಆಯ್ತಾ? ಆಮೇಲೆ ಕೈಂಡ್ಲೆ ಬಳ್ಳಿ.
ಕೈನ್ಲೆ ಕೈನ್ಲೆ ಬಳ್ಳಿ ಮನೆ ಹತ್ರ ಸುಮಾರು ಅದಾವು.
ನೆಲ್ಲಿ ಸೊಪ್ಪು ಎಲ್ಲ ಆಯ್ತಾ?
ಅಲ್ಲ ಅಲ್ಲ ಅಲ್ಲ.
ಏ ಗುಡ್ಡದ
ರಾಂಗ್ ಇನ್ಫಾರ್ಮೇಶನ್ ಲೋಪರು.
ಅದ್ ಹೆಂಗೆ?
ಇದೆ ಸುರಿಯುತ್ತೆ ಬಳ್ಳಿ. ಈಗ ನಮ್ಮೂರಲ್ಲಿ ನವನಿ ಇದೆ. ಶಿವನ್ ಚೌಡಿಗೆ ಪೂಜೆ ಮಾಡಿ, ಭೂತ್ರಾಯಿಂಗ್ ಪೂಜೆ ಮಾಡಿ, ಬ್ರಹ್ಮ ಜಟ್ಕಂಗ್ ಪೂಜೆ ಮಾಡಿ ಹೇಗೆ ಮಾಡೋದೆಲ್ಲ ತೋರ್ಸ್ಕೊಡ್ತೀನಿ. ಬಹಳ ಜೋರಿದೆ.
Off road off road ನಡೀತಿದೆ ನಮ್ದು.
ಜಗಮಗ ಜಗಮಗ.
ಜಗಮಗ ಜಗಮಗ. ಇವಾಗ ಹೇಳ್ರಿ, ಶಿಲ್ವನ್ ಚೌಡಿದ್ದು ಮತ್ತೆ ಈ ಗದ್ಗೆದು ಏನು, ಎಷ್ಟರಿಂದ ಬಂದಿದ್ದು, ಹೇಗೆ ಎಲ್ಲ
ಅದು ಬಹಳ ಹಿಂದಿನ ಕಾಲದಿಂದ ಬಂದದ್ದು. ನಮಗೆ ಗೊತ್ತಿಲ್ಲದಂಗೆ ನಾವು ಹಿಂದಿನವರು ನಡ್ಸ್ಕೊಂಡು ಬರ್ತಾಯಿದ್ರು.
ಹೇಳ್ರಿ.
ಪೂಜೆ ಪೂಜಾದಿಗಳನ್ನು ನಡ್ಸ್ಕೊ ಬರ್ತಾಯಿದ್ರು.
ಹಾ.
ಅದೇ ರೀತಿ ನಾವು ವರ್ಷಕ್ಕೊಂದ್ಸಾರಿ ಬೂರೆ ಹಬ್ಬದ ದಿವಸ ಹಣ್ಣು ಕಾಯಿ ಕೊಡೋದು, ಆಮೇಲೆ ಮೂರು ವರ್ಷಕ್ಕೊಂದ್ಸಾರಿ ಅದ್ರ ಸೇವೆ ಮಾಡೋದು ಮಾಡ್ತಾ ಬಂದಿದ್ದೀವಿ.
ಹಾ. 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 ಹಾ.
ಈಗ ಅದನ್ನು ಜೀರ್ಣೋದ್ಧಾರ ಮಾಡಿ ಈಗ ಒಳ್ಳೆಯ ರೀತಿಲಿ ಪೂಜೆ ಕಾರ್ಯಕ್ರಮ ನಡೀತಾ ಇದೆ.
ಹಾ. ಹಾ.
ಇನ್ನು ಮುಂದೆ ಸಹ ಅದೇ ರೀತಿ ನಡೀತಾ ಇದೆ ಅಂತ ಹೇಳಿ.
ಇದು ಎಷ್ಟನೇ ಇಸ್ವಿಲಿ ಸ್ಟಾರ್ಟ್?
ಇಸ್ವಿ ಇಸ್ವಿ ನಮಗೆಲ್ಲ ಗೊತ್ತಿಲ್ಲ, ಭಾಳ ವರ್ಷ ಹಿಂದಿಂದು, ತಂದೆ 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 ಕಾಲದ್ದು
ಹಾ, ಅಂದ್ರೆ ನಿಮ್ ತಂದೆ ತ ತಂದೆ ಕಾಲದಿಂದಲೂ ನಡ್ಸ್ಕೊಂಡ್ ಬರ್ತಿದ್ದಾರೆ.
ನಡ್ಕೊ ನಡ್ಕೊ ಬರ್ತಾ ಐತೆ.
ಹಾ, ಸುಮಾರು ವರ್ಷಗಳೇ ಆಗಿದೆ.
ಹೌದೌದೌದು. ಅದೇ ರೀತಿ ಮುಂದೆ ಪೂಜಾ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದೆ.
ಈಗ ಹ್ಮ್ ಅದು ಐದು ಗದಿಗೆಗಳಿದ್ದಾವಲ್ಲ, ಗದಿಗೆಗಳಲ್ಲಿ ಬಟ್ ಶಿವಲಿಂಗನ್ನ ಕೂರಿಸಿದ್ದೀರಾ?
ಹಾ ಹೌದು, ಅವ್ರು ಐದು ಜನ ಸ್ವಾಮಿಯರು ಐಕ್ಯ ಆಗ್ಯಾರಂತ ಇಲ್ಲಿ. ಒಂದು ಸ್ವಾ ಗುರುಗಳು ಅದನ್ನ ಗದಿಗೆ ಕಟ್ಟಿ ಒಂದು ಲಿಂಗು ಇಟ್ಟು ಪೂಜೆ ಮಾಡಿ ಅಂತ ಹೇಳಿ ಮಾಡಿ ಸ್ಥಾಪನೆ ಮಾಡಿ ಈಗ ಅದೇ ರೀತಿ ಮುಂದುವರಿತಾ ಇದೆ.
ಹಾ. ಪು- ಹ್ಮ್. ಹಾ. ಹೌದಾ, ಸರಿ ಸರಿ, ಓಕೆ. ಇಲ್ಲಿ ಎಷ್ಟು ಅಂದ್ರೆ ಎಷ್ಟು ಜ- ಜನ ಸೇರ್ತಾರೆ ಇಲ್ಲಿ?
ಜನ ಹೊರಗಡೆ ಯಾರು ಅಲ್ಲ, ನಮ್ಮ ಶೆಟ್ಟಿಬೇಲು ಬೂನಾದಿಂದ ಮಂತ ಮಂತಂದವ್ರು ಮಾತ್ರ ಮಾತ್ರ ಸಂಬಂಧಪಟ್ಟು ಬಹಳ ಶೀಲ ಸೂಕ್ಷ್ಮೆಯಿಂದ ಮಾಡಬೇಕು.
ಹಾ. ಹ್ಮ್ ಮಂತಂದವ್ರು ಮಾತ್ರ. ಹ್ಮ್. ಹಾ. ಆಯ್ ಬ್ರೋ, ಎಷ್ಟೊತ್ತಿಗೆ ಬಂದೆ? ಹನ್ನೊಂದು ಗಂಟೆ ಬಂದೆ. ಏನ್ ರಾತ್ರಿ ಏನ್ ಬೆ ಎಂತ ಒಂದ್ ಗಂಟೆಗೆ ಹೊರಡ್ತಿದ್ದ ಎಂತ ಕತೆ? ಹಾ. ಹ್ಮ್. ದೊಡ್ಡಪ್ಪಾಜಿ, ಕೋಳಿ ಉಂಟಾ? ಕೋಳಿ ಪಲ್ಯ ಮಾಡ್ತೀರಾ, ಸಾರು ಮಾಡ್ತೀರಾ? ಹುರ್ಕೊ
ಇದಾರ ಇಲ್ಲಿ ಅಡಿಗೆರ್ ಇದಾರಲ್ಲ, ಮಾಡ್ಕೊಡ್ತಾರೆ.
ಮಾಡ್ತೀರಾ? ಇದು ಭೂತ್ರಾಯನ್ ಕಟ್ಟೆ. ಇವತ್ತೀಗ ಇಲ್ಲಿ ಹರಕೆ ಕೊಟ್ಟವರೆಲ್ಲ ಬಂದಿರುವ. ತೋರ್ಸು ನೋಡೋಣ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬರೀ ದುಡ್ಕೊಳ್ಳಿ.
ಭಾರಿ ದೊಡ್ಡ ಕೋಳಿ ಅಲ್ಲ ಮಾರ್ಯ, ಇಡೀ ಚೀಲಕ್ಕೆ ಒಂದೇ ಕೋಳಿ ಐತಲ್ಲ. ನಮ್ಮೂರಿನ ನೋನಿ ಕಾರ್ಯಕ್ರಮಗಳು ಮೀಸಲಿಟ್ಟು ಹರಕೆ ಹೊತ್ಕೊಂಡವ್ರದ್ದು ಹರಕೆ ತೀರ್ಸೋದ್ರಿಂದ ಹಿಡಿದು ಎಲ್ಲದೂ ಆಗುತ್ತೆ. ಇಷ್ಟೇ ಅಲ್ದಿತಿ ನೆಕ್ಸ್ಟ್ ಬರೋಂಥ ವಿಡಿಯೋಗಳನ್ನು ನೋಡಿ, ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.